ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ಸಂಪೂರ್ಣ ಜಾತಕ ವಿಮರ್ಶೆ ಮಾಡೋಣ ಅಂತ ತೊಗೊಂಬಂದಿದ್ದೀನಿ. ಒಬ್ಬ ವ್ಯಕ್ತಿ ಅದು ಜಾತಕ ವಿಮರ್ಶೆ ಕೊಟ್ಟಿದ್ದಾರೆ. ಅವರ ಹೆಸರು, ಡೇಟ್ ಆಫ್ ಬರ್ತ್ ಏನೋ ತಿಳಿಸ್ಬೇಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಆ ವ್ಯಕ್ತಿಯ ಸಂಪೂರ್ಣ ಜಾತಕ ವಿಮರ್ಶೆ ಮಾಡ್ತೀನಿ. ಅದರಲ್ಲೂ ಬಹಳ ಮುಖ್ಯವಾಗಿ ನಿಮ್ಗೆ ಎರಡು ಇಂಪಾರ್ಟೆಂಟ್ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಅವ್ರ ಜಾತಕದಲ್ಲಿ ಯಾವ ರೀತಿ ಒಂದು ಸಂಕಷ್ಟ ಇದೆ ಅಂದರೆ, ತಾಯಿಗೆ ಪ್ರೇತ ಕಷ್ಟ ಇದೆ, ಪ್ರೇತ ಬಾಧೆ ಇದೆ, ಮತ್ತು ಪತ್ನಿ ಒಂದು ಸಮಸ್ಯೆ, ದಾಂಪತ್ಯ ದೋಷ ಇದೆ, ಪತ್ನಿ ಒಂದು ಅನೈತಿಕ ಸಂಬಂಧ ವಿಚಾರ ಸ್ವಲ್ಪ ಸಹ ಬಂದಿದೆ. ಹಾಗಾಗಿ ಅದ್ರ ಬಗ್ಗೆ ಸಹ ವಿಚಾರ ತಿಳಿಸ್ಕೊಡ್ತೀನಿ ನೋಡಿ. ಸಂಪೂರ್ಣವಾಗಿ ಹೇಳ್ಬೇಕಾದ್ರೆ ಜಾತಕದಲ್ಲಿ ಸ್ವಲ್ಪ ಸ್ತ್ರೀ ದೋಷನೇ ಹೆಚ್ಚಾಗಿದೆ ಇವ್ರಿಗೆ. ನೋಡಿ, ಲಗ್ನ ಬಂದು ಇವ್ರದ್ದು ಮಕರ ಲಗ್ನ ಬರುತ್ತೆ. ಮಕರ ಲಗ್ನಾಧಿಪತಿ ಶನಿ ಬಂದು 4ರಲ್ಲಿ ವಕ್ರ ಆಗಿದ್ದಾನೆ, ಅಂದರೆ ತುಲಾರಾಶಿಯಲ್ಲಿ ಉಚ್ಚನಾಗಿದ್ದಾನೆ. ನೋಡಿ, ಲಗ್ನಾಧಿಪತಿ ಉಚ್ಚ ವಕ್ರ ಅಂದರೆ ಉಚ್ಚ ಸ್ಥಾನದಲ್ಲಿದ್ದರೂ ಸಹ ವಕ್ರ ಇದೆ. ಪಾಯಿಂಟ್ಸ್ ಬರ್ದಿದ್ದೀನಿ, ಏನೇನು ಪಾಯಿಂಟ್ಸ್ ಇದೆ ಅಂತ ಬರ್ದಿದ್ದೀನಿ ಅಲ್ಲಿ. ಲಗ್ನಾಧಿಪತಿ ಮಕರ ಲಗ್ನಾಧಿಪತಿ ಶನಿ ತುಲಾರಾಶಿಯಲ್ಲಿ 10ನೇ ಮನೆ ಕೇಂದ್ರ ಸ್ಥಾನ ಕರ್ಮಸ್ಥಾನದಲ್ಲಿ ಶನಿಗೆ ಇದು ಉತ್ತಮವಾದಂಥ ರಾಜಯೋಗ ಕೊಡ್ತಕ್ಕಂಥ ಮನೆ 10ನೇ ಮನೆ, ಅದು ತುಲಾರಾಶಿ ಇದನ್ನು ಉತ್ತಮ ಕೊಡ್ತದೆ. ಸೊ 10ನೇ ಮನೆಯಲ್ಲಿ ಉಚ್ಚ ಸ್ಥಾನ ಆಗಿದ್ದಾನೆ. ಉಚ್ಚನಾಗಿದ್ರು ಸಹ ಇಲ್ಲೇನಾಗಿದ್ದಾನೆ, ವಕ್ರ ಆಗಿದ್ದಾನೆ. ಯಾವುದೇ ಒಂದು ಗ್ರಹ ವಕ್ರ ಆದರೆ ಏನು ಫಲ ಕೊಡುತ್ತೆ? ಫಲ ಸ್ಲೋ ಆಗುತ್ತೆ. ಯಾವ ಭಾವದಲ್ಲಿ ಇರ್ತಾರೋ ಆ ಭಾವಕ್ಕೆ ಸಂಬಂಧಪಟ್ಟಿದ್ದ ವಿಚಾರದಲ್ಲಿ ಕೆಲವೊಂದಷ್ಟು ಸ್ಲೋ ಇರುತ್ತೆ, ನಿಧಾನಗತಿಯಲ್ಲಿ ಒಂದು ಬೆಳವಣಿಗೆಯ ಡೆವಲಪ್ಮೆಂಟ್ಸ್ ಆಗುತ್ತೆ. ನಂತರ ಅದೇ ಭಾವದಲ್ಲಿ 10ನೇ ಮನೆಯಲ್ಲಿ ಶನಿ ಜೊತೆ ಕುಜ ಸಹ ಇದ್ದಾನೆ. ಕುಜನೂ ಸಹ ವಕ್ರ ಆಗಿದ್ದಾನೆ. ಕುಜ ಇಲ್ಲಿ 4ನೇ ಮನೆಯ ಅಧಿಪತಿಯಾಗಿ ಮತ್ತೆ 11ನೇ ಮನೆ ಲಾಭಸ್ಥಾನಾಧಿಪತಿಯಾಗಿ, ಮಾತೃಸ್ಥಾನಾಧಿಪತಿ ಮತ್ತೆ ಲಾಭಸ್ಥಾನಾಧಿಪತಿಯಾಗಿ 10ನೇ ಮನೆಯಲ್ಲಿ ಶನಿ ಜೊತೆ ಇದ್ದಾನೆ. ಶನಿ ಕುಜ ಶತ್ರುಗಳು ಒಂದೇ ಮನೆಯಲ್ಲಿ 10ನೇ ಮನೆಯಲ್ಲಿದ್ದಾರೆ. ಕುಜ ಸಹ ವಕ್ರ ಆಗಿದ್ದಾನೆ. ನೋಡಿ, ಜಾತಕದಲ್ಲಿ ಲಗ್ನಾಧಿಪತಿ ಏನಾದರೂ ವಕ್ರ ಆದರೆ ಬಹಳ ವಿಶೇಷವಾಗಿ ಏನು ಫಲ ಕೊಡುತ್ತೆ ಅಂದರೆ, ಆ ವ್ಯಕ್ತಿಯ ಒಂದು ಮನಸ್ಥಿತಿ ತುಂಬ ಸ್ಲೋ ಇರುತ್ತೆ. ಒತ್ತಡ, ಟೆನ್ಷನ್ನು, ಪ್ರೆಷರು, ಕೆಲವೊಂದು ನಿರ್ಧಾರಗಳು ಬೇಗನೆ ತಗೊಳ್ಳೋದಕ್ಕಾಗೋದಿಲ್ಲ. ಬುದ್ಧಿ ಚೆನ್ನಾಗಿರುತ್ತೆ, ಆದರೆ ಬೇರೆ ಏನು ಮಾಡಬೇಕು ಅನ್ನೋದು ತೋಚೋದಿಲ್ಲ, ದಿಕ್ಕು ತೋಚೋದಿಲ್ಲ. ಆ ರೀತಿ ಆಗ್ತದೆ, ಸ್ಟ್ರಕ್ ಆಗ್ತಕ್ಕಂಥ ಪರಿಸ್ಥಿತಿ ಬರೋ ಚಾನ್ಸಸ್ ಇರ್ತದೆ. ಆದರೆ ಲಗ್ನಾಧಿಪತಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಅದೊಂದು ಸ್ವಲ್ಪ ಪ್ರಮಾಣ ದೋಷ ಕಡಿಮೆ ಆಗ್ತದೆ ಅವ್ರಿಗೆ. ವಕ್ರ ಇರೋ ದೋಷ ಇದ್ದೇ ಇರುತ್ತೆ, ಬಟ್ ಉಚ್ಚನಾಗಿರೋದ್ರಿಂದ ಎಂಥದ್ದೇ ಸಮಸ್ಯೆ ಬಂದರೂ ನಿಧಾನಕ್ಕೆ ಅದನ್ನು ಬಗೆಹರಿಸ್ಕೊಳ್ತಕ್ಕಂಥ ಬುದ್ಧಿಶಕ್ತಿ ಲಗ್ನಾಧಿಪತಿಗೆ ಉಚ್ಚ ಸ್ಥಾನದಿಂದ ಬಂದೇ ಬರುತ್ತೆ. ಈ ವ್ಯಕ್ತಿ ಜಾತಕದಲ್ಲೂ ಅದೇ ರೀತಿಯಾಗಿದೆ. ಸ್ವಲ್ಪ ದುಡುಕು ಸ್ವಭಾವ. ಯಾಕೆಂದರೆ ಲಗ್ನಾಧಿಪತಿಗೆ 4ನೇ ಮನೆಯ ಅಧಿಪತಿ, 11ನೇ ಮನೆಯ ಅಧಿಪತಿ ಅಂತ ಕುಜ ಶತ್ರುಗ್ರಹ ಆಗಿರ್ತಕ್ಕಂಥ ಕುಜ ಶನಿ ಜೊತೆ ಇರೋದ್ರಿಂದ ಈ ವ್ಯಕ್ತಿಯ ಒಂದು ಮನಸ್ಥಿತಿ ಹೇಗಿರುತ್ತೆ ಅಂದರೆ ತುಂಬ ಟೆನ್ಷನ್ ತಗೊಳ್ತಕ್ಕಂಥದ್ದು, ಮಾನಸಿಕವಾಗಿ ಹಿಂಸೆ ಪಡ್ತಕ್ಕಂಥದ್ದು, ಬೇಗನೆ ಟೆನ್ಷನ್ ತಗೊಂಡು ಶಾರ್ಟ್ ಟೆಂಪರ್ ಆಗ್ತಕ್ಕಂಥದ್ದು, ಏನಾದರೂ ಕೆಲಸ ಕಾರ್ಯಗಳಾಗಿಲ್ಲ ಅಂದರೆ ಬೇಗನೆ ಮನಸ್ಸಿಗೆ ಹಚ್ಕೊಳ್ತಕ್ಕಂಥದ್ದು, ಅದರಲ್ಲೇ ಯೋಚನೆ ಮಾಡಿ ತುಂಬ ಒಂದು ಮನಸ್ಸನ್ನು ಕೆಡಿಸ್ಕೊಂಡು ಜಗಳ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದೇ ಬರ್ತದೆ. ಮತ್ತು ನಾಲ್ಕನೇ ಮನೆ ಅಧಿಪತಿ ಮಾತೃಸ್ಥಾನ, ಸುಖಸ್ಥಾನ, ಭೂಮಿ ಸ್ಥಾನ, ಮನೆ, ವಿದ್ಯಾಸ್ಥಾನ ಇವೆಲ್ಲದಕ್ಕೂ ಆಗಿರ್ತಕ್ಕಂಥ ಅಧಿಪತಿ ಕುಜ ವಕ್ರಾಗಿ ಶನಿ ಜೊತೆ ಇರೋದ್ರಿಂದ ತಾಯಿ ಜೊತೆ ವಿಪರೀತವಾದ ಜಗಳ ಆಗ್ತದೆ. ತಾಯಿ ಜೊತೆ ವಿಪರೀತವಾದ ಜಗಳ ಆಗ್ತದೆ. ತಾಯಿಗೂ ಈ ವ್ಯಕ್ತಿಗೂ ಶತ್ರುತ್ವ ಬರುತ್ತೆ. ಆಮೇಲೆ ಮನೆ ಕಟ್ಟೋ ವಿಚಾರದಲ್ಲಿ ತುಂಬ ರಗಳೆಗಳಾಗ್ತದೆ. ಮನೆ ಕಟ್ತಾರೆ, ಮನೆ ಕಟ್ಟಿದ್ಮೇಲೆ ಆ ಮನೆ ಆ ಭಾಗದ ವಿಚಾರದಲ್ಲಿ ಅಣ್ಣ ತಮ್ಮಂದ್ರ ಮಧ್ಯೆ ಗಲಾಟೆಗಳಾಗ್ತದೆ. ಭೂಮಿ ವಿಚಾರದಲ್ಲಿ ಗಲಾಟೆಗಳಾಗ್ತದೆ. ಒಳ್ಳೆ ಭೂಮಿ ಯೋಗನ ಬರುತ್ತೆ. ನಾಲ್ಕನೇ ಮನೆ ಅಧಿಪತಿ ಹತ್ರಕ್ಕೆ ಬಂದಾಗ ಸ್ವಂತದ ಭೂಮಿ ಖರೀದಿ ಮಾಡ್ತಾರೆ. ಸ್ವಂತವಾಗಿ ತಾಯಿ ಅಥವಾ ತಾಯಿ ಕಡೆಯಿಂದನೋ ಅಥವಾ ತಂದೆ ಕಡೆಯಿಂದ ಭೂಮಿ ಯೋಗ ಬರುತ್ತೆ. ಫ್ಯಾಮಿಲಿಯಿಂದ ಮನೆ ಆಸ್ತಿ ಪಾಸ್ತಿ ಭೂಮಿ ಎಲ್ಲ ಇರುತ್ತೆ. ಇದ್ರೂ ಸಹ ಕುಜ ಶನಿ ವಕ್ರ ಆಗಿ ಒಂದೇ ಮನೇಲಿರೋದ್ರಿಂದ ಆ ಒಂದು ಭಾವದ ವಿಚಾರವಾಗಿ ಜಗಳಗಳಾಗುತ್ತೆ, ದಾಯಾದಿಗಳ ಕಲಹ ಆಗುತ್ತೆ. ದೊಡ್ಡಪ್ಪ ಚಿಕ್ಕಪ್ಪ ಮಾವಂದರು ಯಾ ತಾಯಿ ಕಡೆ ಸಂಬಂಧಿಕರಿಂದ ಇವರಿಗೆ ಎಲ್ಲ ಗಲಾಟೆಗಳು ಆಗ್ತಕ್ಕಂಥದ್ದು, ಮನಸ್ತಾಪಗಳು ಬರ್ತಕ್ಕಂಥ ಒಂದು ವಿಶೇಷವಾದ ಲಕ್ಷಣ ಇಲ್ಲಿ ಕಾಣಿಸ್ತಾ ಇದೆ. ನಂತರ ಇಲ್ಲಿ ಏನಾಗಿದೆ ಅಂದರೆ, ಲಗ್ನಾಧಿಪತಿ ಶನಿ ಹತ್ರದಲ್ಲಿ ಕೂತ್ಕೊಂಡು ಏಳನೇ ದೃಷ್ಟಿಯಿಂದ ನಾಲ್ಕನೇ ಭಾವ ನೋಡ್ತಾ ಇದ್ದಾನೆ. ಆದರೆ ನಾಲ್ಕರಲ್ಲಿ ಮಾಂದಿ ಇದ್ದಾನೆ. ಮಾಂದಿ ಬಂದು ಇಲ್ಲಿ ಪ್ರೇತ ಕಾರಣಕ್ಕಾಗ್ತಾನೆ. ತಾಯಿಗೆ ಪ್ರೇತ ಬಾಧೆ ಅಂತ ಹೇಳಿದ್ನಲ್ಲ, ಅದೇ ರೀತಿಯಾಗಿದೆ. ಇಲ್ಲಿ ನಾಲ್ಕನೇ ಮನೇಲಿ ಮಾಂದಿರೋದು, ನಾಲ್ಕನೇ ಮನೆಯ ಅಧಿಪತಿ ಹೋಗಿ ಶನಿ ಜೊತೆ ವಕ್ರನಾಗಿರತಕ್ಕಂಥದ್ದು ಬಹಳ ವಿಶೇಷವಾಗಿ ದೋಷ ಆಗ್ತದೆ. ಮತ್ತು ಕುಜ ಇಲ್ಲಿ ಅಷ್ಟಮ ದೃಷ್ಟಿಯಿಂದ ಪಂಚಮ ಭಾವ ನೋಡ್ತಾ ಇದ್ದಾನೆ. ನಾಲ್ಕನೇ ಭಾವದಲ್ಲಿ ಮಾಂದಿ ಇರೋದ್ರಿಂದ ತಾಯಿಗೆ ಆ ಒಂದು ಸ್ಪೆಸಿಫಿಕ್ ಕುಜದಶೆಯಲ್ಲಿ ತಾಯಿಗೆ ಮಾಂದಿ ಅಥವಾ ಯಾವುದಾದ್ರೂ ಒಂದು ಕೆಟ್ಟ ಗಾಳಿ ಚೇಷ್ಟೆ, ಭೂತ ಪ್ರೇತ ಯಾವುದಾದ್ರೂ ಆಗಿರ್ಬೋದು, ಯಾವುದೋ ಒಂದು ಕೆಟ್ಟ ಗಾಳಿ ಮೈಯಲ್ಲಿ ಸೇರಿಕೊಂಡು ಪ್ರೇತ ಬಾಧೆ ಆಗಿರ್ತಕ್ಕಂಥ ಹಿಂಸೆ ಆಗಿದೆ, ಆಲ್ರೆಡಿ ಅವ್ರಿಗೆ ಆಗಿದೆ. ಪ್ರೇತ ಬಾಧೆಯಿಂದನೇ ಅವರು ವಿಪರೀತವಾದ ಆರೋಗ್ಯ ಸಮಸ್ಯೆ ಕೆಟ್ಟು ಅವರಿಗೆ ಅವರ ಜೀವಕ್ಕೆ ತುಂಬ ಕುತ್ತು ಬರ್ತಕ್ಕಂಥ ಒಂದು ಪರಿಸ್ಥಿತಿ ಉತ್ಪತ್ತಿಯಾಗಿದೆ. ಇದು ಮಾಂದಿಯಿಂದ ಆಗಿರ್ತಕ್ಕಂಥದ್ದು. ಆ ಮಾಂದಿನ ಕುಜ ನೋಡ್ತಾ ಇರ್ತಕ್ಕಂಥದ್ದು, ಶನಿ ನೋಡ್ತಾ ಇರ್ತಕ್ಕಂಥದ್ದು, ಇವೆಲ್ಲ ಸಹ. ಮತ್ತೆ ನಾಲ್ಕನೇ ಮನೆ ಅಧಿಪತಿ ಮಾತೃಸ್ಥಾನಾಧಿಪತಿ ಇಲ್ಲಿ ಬಂದು ಶನಿ ಜೊತೆ ಇರೋದು ತುಂಬ ದೋಷಯುಕ್ತ ಆಗ್ತದೆ. ಮತ್ತೆ ಮಾತೃಕಾರಕ ಆಗಿರ್ತಕ್ಕಂಥ ಚಂದ್ರ ಅಷ್ಟಮ ಭಾವ ಎಂಟನೇ ಭಾವಕ್ಕೆ ಬಂದಿರೋದು ಬಹಳ ವಿಶೇಷವಾಗಿ ತಾಯಿಗೆ ಆಪತ್ತು ತಂದು ಕೊಡ್ತಕ್ಕಂಥ ಒಂದು ವಿಶೇಷವಾದ ಕೆಟ್ಟ ದೋಷ ಆಗ್ತದೆ. ನಂತರ ಲಗ್ನಾಧಿಪತಿಯಾಗಿ ಧನಸ್ಥಾನಾಧಿಪತಿ ಆಗಿರ್ತಕ್ಕಂಥ ಶನಿ ಹತ್ತನೇ ಮನೆಯಲ್ಲಿರೋದ್ರಿಂದ ವಿಪರೀತವಾದ ಒಂದು ಆಯುಷ್ ಆರೋಗ್ಯ ವೃದ್ಧಿ ಆಗ್ತದೆ. ಧನ ಸಂಪಾದನೆಯಲ್ಲಿ ಮತ್ತು ಇವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ವಿಶೇಷವಾಗಿ ಹೆಚ್ಚು ಧನ ಸಂಪಾದನೆಗೆ ಒತ್ತು ಕೊಡ್ತಾರೆ. ಕೆಲಸ ಯಾವಾಗಲೂ ಕರ್ಮಯೋಗಿ ಆಗಿರ್ತಾರೆ. ಕೆಲಸ ಮಾಡೋದ್ರಲ್ಲೇ ಇವ್ರ ಜೀವನನ ಮುಡುಪಾಗಿಡ್ತಾರೆ. ಕೆಲಸಕ್ಕಾಗಿ ಕೆಲಸ ದುಡಿಬೇಕು, ಸಂಪಾದನೆ ಮಾಡಬೇಕು ಅನ್ನೋದೇ ಅವ್ರು ಗುರಿಯಾಗಿಟ್ಕೋತಾರೆ. ಯಾಕಂದರೆ ಶನಿ ಕರ್ಮಕಾರಕನಾಗಿರೋದ್ರಿಂದ, ಹತ್ತನೇ ಮನೆ ಕರ್ಮಸ್ಥಾನದಲ್ಲೇ ಇರೋದ್ರಿಂದ, ಧನಸ್ಥಾನಾಧಿಪತಿಯ ಲಗ್ನಾಧಿಪತಿ ಆಗಿರೋದ್ರಿಂದ ಧನ ಸಂಪಾದನೆಯಲ್ಲೇ ಹೆಚ್ಚು ಮನಸ್ಸನ್ನು ಕೊಡ್ತಾರೆ.
ನಂತರ ಪಂಚಮ ಭಾವ ವಿಚಾರ ಇಲ್ಲ, ಮತ್ತು ವಿದ್ಯಾ ವಿಚಾರಕ್ಕೆ ಬರೋದು, ಎಜುಕೇಷನ್ ಇಲ್ಲ ಇವರಿಗೆ. ನಾಲ್ಕನೇ ಮನೆಯಲ್ಲಿ ಮಾಂದಿ ಬಂದಿರೋದು ಎಜುಕೇಷನ್ ಕೊಡೋದಿಲ್ಲ, ಎಜುಕೇಷನ್ ಆಗ್ತದೆ. ನಾಲ್ಕನೇ ಅಧಿಪತಿ ಶನಿ ಶತ್ರು ಜೊತೆ ಇರೋದ್ರಿಂದ ಕುಜ ಮತ್ತು ವಿದ್ಯಾಕಾರಕ ಗ್ರಹ ಆಗಿರ್ತಕ್ಕಂಥ ಶುಕ್ರ ಅಸ್ತನಾಗಿದ್ದಾನೆ. ಸೊ ಗುರು ಇಲ್ಲಿ ಜ್ಞಾನಕಾರಕ ವಿದ್ಯಾಕಾರಕ ಗುರು 12ಕ್ಕೆ ಬಂದು ವಕ್ರ ಆಗಿರೋದ್ರಿಂದ ವಿದ್ಯೆ ಇಲ್ಲ ಇವರಿಗೆ, ಎಜುಕೇಷನ್ ಪ್ರೈಮರಿ ಎಜುಕೇಷನ್ ಅವ್ರಿಗೆ ನಿಂತೋಗಿದೆ. ಸೊ ಹಂಗಾಗಿ ಎಜುಕೇಷನ್ ಇಲ್ಲ ಇವರಿಗೆ. ಮತ್ತು ಪಂಚಮಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಅಸ್ತ ಆಗಿದ್ದಾನೆ, ಪಂಚಮ ಭಾವದಲ್ಲೇ ಇದ್ದಾನೆ. ಪಂಚಮ ಭಾವದಲ್ಲೇ ಇದ್ರು ಶುಕ್ರ ಅಸ್ತನಾಗಿದ್ದಾನೆ. ಆ ಪಂಚಮ ಭಾವದಲ್ಲಿ ರವಿ, ಬುಧ, ರಾಹು ಎಲ್ಲ ಇರೋದ್ರಿಂದ ಯಾವ ಭಾವಕ್ಕೆ ಅಧಿಪತಿಗಳಾಗ್ತಾರೆ? ರವಿ ಬಂದು ಅಷ್ಟಮಾಧಿಪತಿಯಾಗಿ ಪಂಚಮಕ್ಕೆ ಬಂದ, ಪಂಚಮಾಧಿಪತಿ ಅಸ್ತ ಆದ, ಪಂಚಮದಲ್ಲಿ ರಾಹು ಇದ್ದಾನೆ, ಪಂಚಮದಲ್ಲಿ ಆರನೇ ಮನೆ ಅಧಿಪತಿ ರೋಗಸ್ಥಾನಾಧಿಪತಿ ಬುಧ ಬಂದ, ಒಂಬತ್ತನೇ ಮನೆ ಅಧಿಪತಿ ಬುಧ ಬಂದ. ಸೊ ಇಲ್ಲಿ ರಾಹು ಪಂಚಮಕ್ಕೆ ಬಂದಿರೋ ದೋಷ ಆಯಿತು, ಶುಕ್ರ ಅಸ್ತನಾಗಿರೋದು ದೋಷ ಆಯಿತು, ಅಷ್ಟಮಾಧಿಪತಿ ರವಿನೂ ಪಂಚಮಕ್ಕೆ ಬಂದಿರೋದು ದೋಷ ಆಯಿತು. ಇಲ್ಲಿ ಬುಧ ಇಲ್ಲಿ ಆರನೇ ಮನೆ ಅಧಿಪತಿಗೆ ಬಂದು ದೋಷ ಆಗಿರೋ ಸಹ ಒಂಬತ್ತನೇ ಮನೆ ಅಧಿಪತಿ ಅದೊಂದು ಪುಣ್ಯ ಬರ್ತದೆ. ಆದರೆ ಮೂರು ದೋಷಗಳಿರ್ತಕ್ಕಂಥದ್ದು, ಮೂರು ನೆಗೆಟಿವ್ ಎನರ್ಜಿ ಜಾಸ್ತಿ ಇರೋದ್ರಿಂದ ಪಂಚಮ ಭಾವದಲ್ಲಿ ಶುಕ್ರ ಪಂಚಮಾಧಿಪತಿ ಶುಕ್ರನೇ ಅಸ್ತ ಇರೋದ್ರಿಂದ ಆ ಪಂಚಮ ಭಾವಕ್ಕೆ ಕುಜನ ಅಷ್ಟಮ ದೃಷ್ಟಿ ಇರೋದ್ರಿಂದ ಈ ವ್ಯಕ್ತಿಗೆ ಬೇಗನೆ ಮಕ್ಕಳಾಗೋದಿಲ್ಲ, ಸ್ವಲ್ಪ ಟೈಮ್ ತಗೊಳ್ತದೆ. ಮಗು ಆದರೂ ಸಹ ಇವರಿಗೆ ಒಂದು ಮಗು ಆಗೋ ಚಾನ್ಸಸ್ ಇರುತ್ತೆ ಅಷ್ಟೇ. ನಂತರ ಮಕ್ಕಳು ಇವರಿಗೆ ಆಗೋದಿಲ್ಲ, ಮಕ್ಕಳು ಮುಂದೆ ಕಷ್ಟ ಇರುತ್ತೆ. ಯಾಕೆಂದ್ರೆ ಪಂಚಮಾಧಿಪತಿ ಅಸ್ತ ಆಗಿದ್ದಾನೆ, ಪಂಚಮದಲ್ಲಿ ರಾಹು ಇದ್ದಾನೆ. ಪಂಚಮದಲ್ಲಿ ರಾಹು ಇದ್ರೆ ಏನು ಬರುತ್ತೆ? ಪಿತೃಶಾಪ ಅಥವಾ ಪಿತೃದೋಷ ಬರುತ್ತೆ, ಸಂತಾನ ನಷ್ಟ ಆಗ್ತದೆ. ಪಂಚಮದಲ್ಲಿ ರಾಹು ಇದ್ರೆ ಸಂತಾನ ನಷ್ಟ ಆಗ್ತದೆ. ಮತ್ತೆ ಅಲ್ಲಿ ಅಷ್ಟಮಾಧಿಪತಿ ರವಿ ಇರೋದ್ರಿಂದ ಸಂತಾನ ನಷ್ಟ, ಪಿತೃಶಾಪ ಇವೆಲ್ಲನೂ ಸಹ ಖಂಡಿತವಾಗ್ಲೂ ಈ ಜಾತಕದ ವ್ಯಕ್ತಿಗೆ ಇರೋದ್ರಿಂದ ಸಂತಾನ ಬಾಧೆ ಕಷ್ಟ ಆಗ್ತದೆ. ಒಂದೇ ಒಂದು ಮಗು ಮಾತ್ರ ಉಳಿಸ್ಕೊಳ್ತಕ್ಕಂಥ ಯೋಗ ಇವರಿಗೆ ಉಂಟಾಗ್ತದೆ. ಆ ಮಗುನು ಸಹ ಕೆಲವೊಂದು ವಿಚಾರದಲ್ಲಿ ಬುದ್ಧಿ ಅಷ್ಟೊಂದು ಚುರುಕಾಗಿರೋದಿಲ್ಲ. ಇದು ಪಂಚಮ ಭಾವದಾದ್ರೆ ನೆಕ್ಸ್ಟ್ ಇನ್ನ ಆರನೇ ಮನೆ ಅಧಿಪತಿ ಐದಕ್ಕೆ ಬಂದಿರೋದ್ರಿಂದ ಒಂದು ಸ್ವಲ್ಪ ಏನು ಸಮಾಜದಲ್ಲಿ ಯಾವ ರೀತಿ ಒಂದು ಸಮಸ್ಯೆಗಳ ಫೇಸ್ ಮಾಡಬೇಕು, ಗೆಲ್ಲಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸ್ವಲ್ಪ ಅದನ್ನು ಜಯಿಸ್ಕೋತಾರೆ. ಬುದ್ಧಿಜ್ಞಾನ ಎಲ್ಲ ಅದರಲ್ಲಿ ಅದನ್ನು ಫೇಸ್ ಮಾಡಿ ಅದನ್ನು ಸಹಿಸ್ಕೊಳ್ತಕ್ಕಂಥ, ಜಯಿಸ್ಕೊಳ್ತಕ್ಕಂಥ ಬುದ್ಧಿಜ್ಞಾನ ಬುಧನಿಂದ ಬಂದೇ ಬರ್ತದೆ. ಇನ್ನು ಇಲ್ಲಿ ನಾನು ಏನು ಬರ್ತೀನಿ, ಪತ್ನಿ ಗುಪ್ತ ಸಂಬಂಧ ಅಂತ ಬರ್ತಿದ್ದೀನಿ. ಯಾಕೆ ಆ ರೀತಿ ಅಂದರೆ ಇಲ್ಲಿ ಶುಕ್ರ ಗಂಡಿಗೆ ಬಹಳ ವಿಶೇಷವಾಗಿ ಶುಕ್ರ ಚೆನ್ನಾಗಿರ್ಬೇಕು. ಶುಕ್ರ ಅಸ್ತನಾಗಿ ಪಂಚಮದ ರಾಹು ಜೊತೆ ಇರೋದು, ಅಷ್ಟಮಾಧಿಪತಿ ಜೊತೆ ಇರೋದ್ರಿಂದ ಸ್ತ್ರೀ ಸಂಪರ್ಕದ ಭಾವದ ವಿಚಾರದಲ್ಲಿ ಇವರಿಗೆ ಅಷ್ಟೊಂದು ಕಾಮೋತ್ಪತ್ತಿ ಆಗಲಿ ಅಥವಾ ಸ್ತ್ರೀಯರ ಸುಖ ಆಸೆ ಆಗಲಿ ಉತ್ಪತ್ತಿ ಆಗೋದಿಲ್ಲ, ಉಂಟಾಗೋದಿಲ್ಲ ಇವರಿಗೆ. ಯಥೇಚ್ಛವಾಗಿ ಇವರಿಗೆ ಆ ಒಂದು ಸೆಕ್ಷುಯಲ್ ಲೈಫ್ ಅಂತ ಆ ಒಂದು ಸುಖದ ಆಸಕ್ತಿನೇ ಇರೋದಿಲ್ಲ ಇವರಿಗೆ. ಪಂಚಮದಲ್ಲಿ ಶುಕ್ರ ಅಸ್ತನಾಗಿ ರಾಹು ಜೊತೆ ಇರೋದ್ರಿಂದ, ಅಷ್ಟಮಾಧಿಪತಿ ಜೊತೆ ಇರೋದ್ರಿಂದ ಯಾವುದೇ ಸ್ತ್ರೀ ಆಕರ್ಷಣೆಗೆ ಒಳಪಡೋದಿಲ್ಲ ಈ ವ್ಯಕ್ತಿ, ಜಾತಕದ ವ್ಯಕ್ತಿ. ಮತ್ತು ಲಗ್ನಾಧಿಪತಿ ವಕ್ರ ಆಗಿದ್ರು ಸಹ ಅವರಿಗೆ ಸ್ತ್ರೀಯರ ಮೇಲೆ ಅಷ್ಟೊಂದು ವ್ಯಾಮೋಹ ಆಗೋದಿಲ್ಲ.
ನಂತರ ಸಪ್ತಮಾಧಿಪತಿ ಚಂದ್ರ ಅಷ್ಟಮಕ್ಕೆ ಬಂದು ಕೂತಿದ್ದಾನೆ. ಮಖ ನಕ್ಷತ್ರ ಇವ್ರದ್ದು. ಮಖ ನಕ್ಷತ್ರದಲ್ಲಿ ಬಂದು ಕೂತ್ಕೊಂಡಾಗ, ಚಂದ್ರ ಅಷ್ಟಮದಲ್ಲಿ ಕೂತ್ಕೊಂಡಾಗ ಏನಾಗ್ತದೆ? ಹೆಂಡತಿಯಿಂದ ಪ್ರೆಷರ್ ಆಗ್ತದೆ. ಹೆಂಡತಿ ಡಾಮಿನೇಟ್ ಮಾಡ್ತಾಳೆ. ಹೆಂಡತಿ ಈ ವ್ಯಕ್ತಿಯ ಮೇಲೆ ತನ್ನ ಅಧಿಕಾರನ, ತನ್ನ ಒಂದು ದರ್ಪದವನ್ನ ತೋರ್ಪಡಿಕೆ ಮಾಡ್ತಾಳೆ. ತುಂಬ ಟೆನ್ಷನ್ ಕೊಡ್ತಾಳೆ, ಮಾನಸಿಕ ಹಿಂಸೆ ಆಗ್ತದೆ ಗಂಡನಿಗೆ. ಮತ್ತು ಸುಂದರವತಿ ಆಗಿರ್ತಾಳೆ. ಸಿಂಹರಾಶಿಯಲ್ಲಿ ಚಂದ್ರ ಬಂದಾಗ, ವಿಶೇಷವಾಗಿ ಸಪ್ತಮಾಧಿಪತಿ ಸಿಂಹರಾಶಿಯಲ್ಲಿ ಬಂದಾಗ ಸುಂದರವಾದ ಯುಕ್ತ ಅನ್ನೋ ಒಂದು ಹೆಂಡತಿ ಸಿಗ್ತಾಳೆ. ಅದೆಲ್ಲ ಏನೋ ಯೋಗ ಇದೆ. ಆದರೆ ಇಲ್ಲಿ ಏನಾಗ್ತದೆ, ಎರಡನೇ ಮನೆಯ ಅಧಿಪತಿ, ನಾಲ್ಕನೇ ಮನೆಯ ಲಗ್ನಾಧಿಪತಿ, ಎರಡನೇ ಮನೆಯ ಅಧಿಪತಿ ಆಗಿರ್ತಕ್ಕಂಥ ಶನಿ ಇಲ್ಲಿ ನಾಲ್ಕನೇ ಮನೆಯ ಅಧಿಪತಿ ಜೊತೆ ಲಗ್ನಾಧಿಪತಿ ಜೊತೆ ಇಲ್ಲಿರೋದ್ರಿಂದ ಮತ್ತು ಸಪ್ತಮಾಧಿಪತಿ ಅಷ್ಟಮಾಧಿಪತಿ ಇರೋದ್ರಿಂದ ಆ ಸಂಬಂಧದಲ್ಲೇ ಮದುವೆ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ಸಂಬಂಧದಲ್ಲೇ ನೋಡಿ ಇಷ್ಟಪಟ್ಟು ಮದುವೆ ಆಗ್ತಕ್ಕಂಥ ಯೋಗ ಕೂಡ ಬರ್ತದೆ. ನಂತರ ಈ ಒಂದು ವ್ಯಕ್ತಿ, ಜಾತಕದ ವ್ಯಕ್ತಿ ವಕ್ರ ಆಗಿ ಸ್ವಲ್ಪ ಆ ಒಂದು ಹೆಂಡತಿಯ ಒಂದು ಕೆಪಾಸಿಟಿಗೆ ಈ ವ್ಯಕ್ತಿ ಜಾತಕದ ವ್ಯಕ್ತಿಗೆ ತೂಗೋದಿಲ್ಲ. ಕೆಲವೊಂದಷ್ಟು ವಿಚಾರದಲ್ಲಿ ಪರ್ಸನಲ್ ಲೈಫಲ್ಲಿ ವೀಕ್ ಆಗ್ತಾನೆ, ಅಥವಾ ಹೆಂಡ್ತಿಗೆ ಯಾವ ರೀತಿ ಒಂದು ತೃಪ್ತಿ ಬೇಕೋ ಆ ರೀತಿ ತೃಪ್ತಿ ಕೊಡೋಕ್ಕಾಗದೆ ಹೆಂಡತಿ ಗಂಡ ಇಲ್ಲಿ ವೀಕ್ ಆಗಿರೋದ್ರಿಂದ ಹೆಂಡತಿ ಪರಪುರುಷನ ವ್ಯಾಮೋಹಕ್ಕೆ ಬಲಿ ಆಗ್ತಕ್ಕಂಥ ಯೋಗ ಇದೆ. ಅಥವಾ ಬೇರೆ ಸಂಬಂಧ ಇಟ್ಕೊಳ್ತಕ್ಕಂಥದ್ದು ಉಂಟಾಗುವಂಥ ಚಾನ್ಸಸ್ ಇದೆ, ಖಂಡಿತ ಹಾಗೆ ಆಗ್ತದೆ. ಯಾಕೆಂದರೆ ಶುಕ್ರ ಅಸ್ತನಾಗಿ ರಾಹು ಜೊತೆ ಇರೋದು, ಅಷ್ಟಮಾಧಿಪತಿ ಜೊತೆ ಇರೋದು ದೋಷ ಉಂಟಾಗ್ತದೆ. ನಂತರ ಇಲ್ಲಿ ಶುಕ್ರನಲ್ಲಿ ಅಸ್ತನ ಆಗಿದ್ದಾನೆ ಅಂದರೆ, ರಾಹು ಜೊತೆ ಅಷ್ಟಮಾಧಿಪತಿ ಜೊತೆ ಇದ್ದಾನೆ ಅಂದರೆ, ಲಗ್ನಾಧಿಪತಿ ವಕ್ರ ಆಗಿದ್ದಾನೆ ಅಂದರೆ ವಿಶೇಷವಾಗಿ ಇವರಿಗೆ ಸ್ತ್ರೀಯರ ಮೇಲೆ ಆಸನೆ ಉಂಟಾಗೋದಿಲ್ಲ, ವ್ಯಾಮೋಹ ಇರೋದಿಲ್ಲ. ಸ್ತ್ರೀಯರ ಬಗ್ಗೆ ಅಷ್ಟೊಂದು ಪ್ರೀತಿ ವ್ಯಾಮೋಹ ಆಗಲಿ ಕಾಮ ವ್ಯಾಮೋಹ ಆಗಲಿ ಉಂಟಾಗೋದಿಲ್ಲ. ಹಂಗಾಗಿ ಆ ಒಂದು ಹೆಂಡತಿ ವಿಚಾರದಲ್ಲಿ ಇವರು ಅಷ್ಟೊಂದು ನಿರಾಸೆ ತೋರಿಸೋದ್ರಿಂದ, ನೀರಸ ಭಾವ ಇರೋದ್ರಿಂದ ಹೆಂಡತಿ ಅಷ್ಟಮದಲ್ಲಿ, ಅದರಲ್ಲೂ ಏಳನೇ ಮನೆ ಅಧಿಪತಿ ಅಷ್ಟಮಕ್ಕೆ ಬಂದಾಗ ಖಂಡಿತವಾಗ್ಲೂ ಇವರು ಬೇರೆ ಒಂದು ಸಂಬಂಧ ಇಟ್ಕೊಳ್ತಕ್ಕಂಥ ಎಲ್ಲ 90% ಚಾನ್ಸಸ್ ಇದೆ. ಆ ರೀತಿ ಆಲ್ರೆಡಿ ಆಗಿದೆ. ಇದು ಒಂದು ಇವರ ಜಾತಕದಲ್ಲಿ ನಡೆದಿರ್ತಕ್ಕಂಥ ಕೆಲವೊಂದು ದೋಷಗಳು. ಕುಜ ಶನಿ ಶತ್ರುತ್ವ ಇದೆ. ಕುಜ ಶನಿ ಶತ್ರುತ್ವ ಬಂದಾಗ ಕುಜ ನಾಲ್ಕನೇ ಮನೆ ಅಧಿಪತಿ ಆಗಿರೋದ್ರಿಂದ, ಲಗ್ನಾಧಿಪತಿ ಶನಿನೇ ಆಗಿರೋದ್ರಿಂದ ಖಂಡಿತವಾಗ್ಲೂ ಭೂಮಿ ವಿಚಾರದಲ್ಲಿ ರಗಳೆಗಳು, ರಂಪಾಟಗಳು, ಗಲಾಟೆಗಳು, ಅಣ್ಣ ತಮ್ಮಂದರ ಜಗಳಗಳು, ದಾಯಾದಿ ಜಗಳಗಳು, ತಾಯಿ ಜೊತೆ ಕಲಹಗಳು, ತಾಯಿಗೆ ಆರೋಗ್ಯದಲ್ಲಿ ಏರುಪೇರು, ನಾಲ್ಕನೇ ಮನೆ ಮಾಂದಿರೋದ್ರಿಂದ ತಾಯಿಗೆ ಪ್ರೇತ ಶಾಪ, ಪ್ರೇತ ಕಟ್ಟಾಗಿ ಆರೋಗ್ಯದಲ್ಲಿ ತುಂಬ ತೀವ್ರ ವಿಕೋಪಕ್ಕೆ ಹೋಗುತ್ತೆ, ಸಂತಾನ ನಷ್ಟ ಆಗುತ್ತೆ. ಪಂಚಮದಲ್ಲಿ ಶುಕ್ರ ಹಸ್ತ ಆಗಿರೋದ್ರಿಂದ ಸಂತಾನ ನಷ್ಟ ಆಗ್ತದೆ, ಪಿತೃಶಾಪ ಉಂಟಾಗ್ತದೆ. ರಾಹು ಪಂಚಮದಲ್ಲಿ ಇದ್ಕೊಂಡು ಅಷ್ಟಮಾಧಿಪತಿ ರವಿ ಪಂಚಮದಲ್ಲಿ ಬಂದಿರೋದ್ರಿಂದ, ರಾಹುನ ಅಲ್ಲೇ ಇರೋದ್ರಿಂದ ಪಿತೃಶಾಪ ಆಗ್ತದೆ. ಪಿತೃಶಾಪದಿಂದ ಸಂತಾನಕ್ಕೆ ಬಲ ಕೊಡೋದಿಲ್ಲ, ಸಂತಾನ ಉತ್ಪತ್ತಿ ಆಗೋದಿಲ್ಲ. ಒಂದೇ ಒಂದು ಮಗು ಆಗೋ ಚಾನ್ಸಸ್ ಮಾತ್ರ ಇರುತ್ತೆ. ಯಾಕೆಂದರೆ ಭಾಗ್ಯಸ್ಥಾನಾಧಿಪತಿ ಪಂಚಮದಲ್ಲಿರೋದ್ರಿಂದ ಒಂದು ಮಗು ಆಗೋ ಚಾನ್ಸ್ ಮಾತ್ರ ಇರುತ್ತೆ ಇವರಿಗೆ. ಹಂಗಾಗಿ ಆಮೇಲೆ ಸಂಬಂಧಿಕರು ಮತ್ತು ಕುಟುಂಬದ ಸ್ಥಾನದಲ್ಲಿ ಕಲಹ, ಸಂಬಂಧಿಕರು ಗುರು ಇಲ್ಲಿ 12ಕ್ಕೆ ಬಂದಿರೋದ್ರಿಂದ, ವಕ್ರ ಆಗಿರೋದ್ರಿಂದ, ಧನುರಾಶಿಯಲ್ಲಿದ್ದು ಸಹ ವಕ್ರ ಆಗಿದ್ದಾನೆ, 12ಕ್ಕೆ ಬಂದಿದ್ದಾನೆ. ಶನಿ ಮೂರನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ, 11ರಲ್ಲಿ ಕೇತು ಇದ್ದಾನೆ. 11ನೇ ಮನೆ ಅಧಿಪತಿ ಕುಜ ಹೋಗಿ ಶನಿ ಜೊತೆ ಶನಿ ಜೊತೆ ಇರೋದ್ರಿಂದ ಸಂಬಂಧಿಕರ ಜೊತೆ ಜಗಳಗಳು, ಗಲಾಟೆಗಳು, ಮನಸ್ತಾಪಗಳು ಉಂಟಾಗ್ತದೆ, ಸಂಬಂಧ ಕಳ್ಕೊತಾರೆ. ಈ ರೀತಿಯಾಗಿ ಇವರು ವಿಶೇಷವಾಗಿ ಒಂದು ಜೀವನದಲ್ಲಿ ಕೆಲವೊಂದಷ್ಟು ನೆಗೆಟಿವ್ ಪಾಯಿಂಟ್ಗಳು ಜೀವನದಲ್ಲಿ ತುಂಬ ಇರೋದ್ರಿಂದ ತಾಯಿ ವಿಚಾರದಲ್ಲಿ, ಹೆಂಡತಿ ವಿಚಾರದಲ್ಲಿ ಬಹಳ ವಿಶೇಷವಾಗಿ ಇವರು ದೋಷಗಳನ್ನ ಅನುಭವಿಸ್ತಾರೆ. ಇದು ಒಂದು ಸಣ್ಣ ಒಬ್ಬ ವ್ಯಕ್ತಿ ಜಾತಕ ವಿಮರ್ಶೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.